السلام علیکم ورحمت اللہ وبرکاتہ آلینڈیا مسلم پرسندہ بورد کا پورے زیر باگر کے سارے تعلق کی اجاز کو چھوڑ کر آج ایک اہم فیصلہ میٹی مشورہ ہوا ہے الحمدلہ انجمن مزدید نو نگر کے اندر یہ فیصلہ بادی نماز مغرب سے لے کر اب تک یہ مشورہ ہوا ہے تو پورے باگر پور کوٹ زیرے کا آلینڈیا مسلم پرسندہ بورد کی طرف سے پورے ڈسٹرکٹ کا جو پروٹیسٹ ہمارا جو طے ہوا ہے اس کی جو تاریخ ہے وہ جون جو چار بجے سے کر بجے تک الحمدللہ یہ پورے بھاگلپور ضلع کا پروگرام طے ہوا ہے اس کے اندر ہر تعلق کے ذمے دار یہاں پر پہنچے تھے باغل پور سے اور سیاسی لوگ یہاں پر جمع تھے اور پورے ضلع کے یہاں پر جمع تھے اور ضلع کے مکبر کے چیئرمین

پروجیکٹ ہونا آج تیر پایا ہے انشاءاللہ ہم لوگ یہ سارا سبیدان کے دائرے میں رہتے ہوئے انشاءاللہ شہیر کا خیال رکھتے ہوئے اس پروجیکٹ کو ہم لوگ انجام دیں گے میں زیر بادنگور کے تمام مسلمانوں کو سمیداروں کو علماء کرام کو اور تمام انجمہ مالوں کو تمام دینی ملی تنظیم مالوں کو اور تمام جو سیاسی لیڈران ہیں ان سب سے میں اکیل کرتا ہوں بدانش کرتا ہوں کہ ضرور ہمارے اس بارہ تاریخ کا نوجوان ہیں تو تمام نوجوانوں کو لے کر اس پروجیکٹ کو کامیاب کرنے کی کوشش کریں اس مشورے کو ہم خوش آئین چیز سمجھتے ہیں اللہ رب العزت نئی فالی سمجھتے ہیں اس وقت جو قانون لایا گیا ہے وقت کے خلاف اس کے لیے تمام لوگ سر کر بیٹھے اللہ رب العزت ان کی بیٹھنے کو قبول فرمائے انشاءاللہ اس کے لیے ایک ذیلی سطح پر ایک ریلی کا اور ایک پریس کا بہت ساری چیزوں کا بارے میں سوچا گیا ہے تاریخ بھی طے ہوئی ہے تاریخ تو تمام ہمارے ضلعے کے تمام مسلمان بھائیوں سے اور تمام سیکولر ذہن رکھنے والے بھائیوں سے گزارش ہے اس میں ہمارا بھرپور تعاون کریں آپ امید بھی ہے ان شاء اللہ اللہ رب العزت کی ذات سے اللہ رب العزت اس کو ضرور کامیاب کریں گے اور جو قانون کالا قانون لایا گیا ہے ان شاء اللہ وہ حکومت اس کو اس کالے قانون کو واپس لینے پر ان شاء اللہ مجبوری ہوگی

ಜಿಲ್ಲೆಯ ಜನರು ಎಲ್ಲರೂ ಎಲ್ಲ ಮುಸ್ಲಿಂ ಪ್ರಶ್ನ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೆದಿದೆ ವಿರೋಧಿಸಿ ಈ ದೇಶವನ್ನು ಉಳಿಸಬೇಕಾಗಿದೆ ಸಂವಿಧಾನವನ್ನು ಉಳಿಸಬೇಕಾಗಿದೆ ಹೀಗಾಗಿ ಎಲ್ಲ ಜಿಲ್ಲೆಯ ಜನರು ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ಜೂನ್ ಹನ್ನೆರಡರಂದು ಬಂದು ಅಂತ ಹೇಳಿ ನಾ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ ದೇಶದಲ್ಲಿ ಇವತ್ತು ಸಂವಿಧಾನದ ಜೊತೆಗೆ ಮುಸ್ಲಿಮರ ಒಂದು ಹಕ್ಕುಗಳನ್ನ ಮೋದಿ ಸರ್ಕಾರ ಹೊಡೆದು ಹಾಕ್ತಾ ಇದೆ ಆ ಕಾರಣಕ್ಕಾಗಿ ಈ ದೇಶಾದ್ಯಂತ ಇವತ್ತು ವಕ್ಫ್ ಉಳಿಸಿ ಅಭಿಯಾನವನ್ನ ನಡೆಸಲಾಗ್ತಾ ಇದೆ ಈ ಅಭಿಯಾನವನ್ನ ಬಾಗಲಕೋಟ್ ಜಿಲ್ಲೆಯಲ್ಲಿ ಇದೇ ಬರುವ ಹನ್ನೆರಡನೇ ತಾರೀಕಿಗೆ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ನೆರವೇರಿಸಲಿಕ್ಕೆ ಇವತ್ತು ಭಾರತದ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಸಂಘಟನೆಯ ಒಂದು ನೇತೃತ್ವ ವಹಿಸಿರ್ತಕ್ಕಂಥ ವಹಿಸಿರ್ತಕ್ಕಂಥ ಉದ್ಯಮಗಳು ಮತ್ತು ಬಾಗಲಕೋಟೆಯ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಒಂದು ನೇತೃತ್ವದಲ್ಲಿ ಬಾಗಲಕೋಟ್ ಜಿಲ್ಲೆಯ ಒಂದು ಸಮಾವೇಶವನ್ನ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ ಈ ಒಂದು ಪ್ರತಿಭಟನೆಯಲ್ಲಿ ಬಾಗಲಕೋಟ್ ಜಿಲ್ಲೆಯ ಎಲ್ಲ ಮುಸ್ಲಿಮರಾದಿಯಾಗಿ ಸೆಕ್ಯುಲರ್ ಮನಸುಳ್ಳ ಎಲ್ಲರೂ ಭಾಗವಹಿಸಿ ಇದನ್ನ ಯಶಸ್ವಿಗೊಳಿಸಬೇಕಂತ ಹೇಳಿ ನಾನು ತನ್ನಲ್ಲಿ ವಿನಂತಿ ಮಾಡ್ಕೊತೇನೆ ಧನ್ಯವಾದ ಸರ್ವಶ್ರೇಷ್ಠ ಭಾರತ ದೇಶದಾದ್ಯಂತ ನಡೆದಿರತಕ್ಕಂಥ ವಕ್ ಕಾಯ್ದೆ ವಿರುದ್ಧವಾಗಿ ಇಂದು ಬಾಗಲಕೋಟೆಯ ಅಂಜುಮನ್ ಮಜೀದಲ್ಲ ನಡೆದಿರತಕ್ಕಂತ ಗುಲ್ಮಾಯಿ ಕ್ರಾಂಗಳ ಸಾಮಾಜಿಕ ಕಾರ್ಯಕರ್ತರ ಜಾತ್ಯತೀತ ಧುರೀನರ ಎಲ್ಲ ತಾಲೂಕಿನ ಅಂಜುಮನ್ಗಳ ಜವಾಬ್ದಾರಿಯುತ ಒಂದು ಸಭೆಯನ್ನು ನಡೆಸಲಾಯಿತು ಈ ಸಭೆಯಲ್ಲಿ ದಿನಾಂಕವನ್ನು ಜಿಲ್ಲೆಯಾದ್ಯಂತ ಒಂದು ದೊಡ್ಡ ಪ್ರಮಾಣದಲ್ಲಿ ರ್ಯಾಲಿ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲು ನಿರ್ಣಯ ಕೈಗೊಳ್ಳಲಾಯಿತು ಈ ನಿರ್ಣಯದಲ್ಲಿ ನಮ್ಮ ಸಮಾಜದ ಮುಸ್ಲಿಂ ಧರ್ಮದ ಧರ್ಮಗುರುಗಳ ನಿರ್ಣಯದಂತೆ ಭಾರತದಲ್ಲಿ ನಡೆದಿರತಕ್ಕಂಥ ಆಲ್ ಇಂಡಿಯಾ ಪರ್ಸನಲ್ ಲಾ ಬೋರ್ಡ್ ಕಾಯ್ದೆ ಪ್ರಕಾರ ಅವರ ನಿಯಮವನ್ನು ಹಾಕಿದಂತೆ ನಡೆದುಕೊಳ್ಳಲು ನಮ್ಮ ಬಾಲಕೋಟ ಜಿಲ್ಲೆಯ ಎಲ್ಲ ಜಾತ್ಯತೀತ ಮತ್ತು ಪಕ್ಷಾತೀತ ಜನಗಳಿಗೆ ನಾನು ಆಮಂತ್ರಣ ನೀಡ್ತಾ ಇದ್ದೇನೆ ಬಂದಿರತಕ್ಕಂಥ ಹನ್ನೆರಡನೇ ಜೂನ್ ತಾರೀಖಿನಂದು ಮುಂಜಾನೆ ಹತ್ತರಿಂದ ನಾಲ್ಕು ಗಂಟೆವರೆಗೆ ನಡೆದಿರತಕ್ಕಂತಹ ಈ ಪ್ರತಿಭಟನೆಯಲ್ಲಿ ಎಲ್ಲ ಜನರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಗುಳೇಕೂಟ್ ತಾಲೂಕಾ ಪರವಾಗಿ ನಾನು ವಿನಮ್ರವಾಗಿ ಮಾಡಿಕೊಳ್ತಾ ಈ ಮಹಾ ಜನತೆಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಿಸಿಕೊಳ್ತಾ ಇದ್ದೇನೆ ಬಹುತ್ تمام ذمہ داروں سے گزارش کرتے ہیں اس پروگرام کی کامیابی کیے کے پروگرام کے یہ ضرور دعا کرے اور جم کر اس کی دعوت ہے اللہ ہم سب کی حاضری کو دعا کا بھی اہتمام کریں